ಯಪ್ಪ,
ಹಾ.
ನಮ್ಮಾಕಿ ಪಂಚಮಿಗೆ ಊರಿಗೆ ಹೊಕ್ಕ ನನಗತ್ತಾಳ, ಹೆಂಗ್ ಕಳಸ್ಲನ ಹೆಂಗ?
ಏ ಕಿಸಬಾಯ, ಪಂಚಮಿಗೆ ಹೊಕ್ಕಾನಂತಾಳ, ಕಳಿಸ್ತಾನೆ ಅಂತ ನೀ ಅಂತಿ.
ಹ್ಮ್
ಪಂಚಮಿ ಇನ್ನೂ ಎರಡು ದಿನ ಐತಿ. ಮನ್ಯಾಗ ಕೂಳ್ ಮಾಡವ್ರ ಯಾರ, ಮಟ್ಟವ್ರ ಯಾರ? ಏನು ಮಂಗ್ಯ, ನಾನು ನನ್ನ ಹೆಂಡ್ತಿನ ಒಂದ್ ದಿನ ಊರಿಗೆ ಕಳ್ಸಿಲ್ಲ ಮಂಗ್ಯ.
ಹಂಗಾರೆ ನಾನು ಇಲ್ಲೇ ಇಟ್ಕೊಂತ ತೋಪ ಹಾಕಿನ.
ಏ ಇಲ್ಲ, ಆಕೆ ಮುಂದೆ ಹೋಗೋ ಬಾಲ ಬಿಚ್ಕೊಂತ ಮಂಗ್ಯ.
ಆ ನಾಯಕ ಹಂಗ ಇದು ಮಾಡಿಪ್ಪ.
ಹ್ಮ್.
ಆ ಇಟ್ಟ ನಾಳೆ ನಾನು ಒಂದ್ ಹಿಡ್ತಾಗ ಹಾಕಿನ.
ಹಾ,
ಆ ಬಿಡನಿ ಕಳ್ಸಂಗಿಲ್ಲ ಹಂಗಾರ.
ನೀ ಇಟ್ಟಿದ್ರೆ ಯಾಕೆ ಬಂದ್ ಗುಲ್ಯಾಡ್ಕೊಂತ ನಾನು ಹೆಂಡ್ತಿ ಪಂಚಮಿಗೆ ಹೊಕ್ಕಳ ಅಂತ ಹೇಳ್ತಿದ್? ಹೋಗ್ ಹೋಗ.
ಅಂದ್ರ ಮನ್ಯಾಗ ಒಬ್ಬ ಹಿರಿಯ ಅದಿ, ಇನ್ನೊಂದ್ ಮಾತು ಕೇಳ್ಬೇಕಲ್ ಮತ್ತ ತಂದಿದಿ.
ಕಳ್ಸೋದು ಅಂತ ಹೇಳ್ಬೇಕ. ನನ್ನ ಮಗ ಆಗಿ ಹೆಂಗಲೇ ನೀ?
ಅಲ್ಲ, ಹಾ ಅಲ್ಲಿ ಹೇಳಿನ್ ಬಿಡ, ನಿನ್ನೊಂದ್ ಮಾತು ಕೇಳಕಂತ ಬನ್ನಿ.
ಆಯ್ತು ಹೋಗ, ಪಂಚಮಿ ನಾಳೆ ಐತಿ ಅಂದ್ರೆ ಇವತ್ತಂತ ಕಳ್ಸುನ.
ಆತ್ಪ. ಅದೇ
ಬಾಳೆ.
ಇಲ್ಲೇ ಕುಂತೀಯ?
ಹಾ.
ಏನ್ ಲಿಪ್ಪ ತೆಲ್ಬ್ಯಾನ್ ಹಿಡ್ದ್ ಬಿಡತ್ ನನಗೂ ಮನ್ಯಾಗ.
ಯಾಕಲೇ?
ನನ್ ಹೆಂಡ್ತಿ ಪಂಚಮಿಗೆ ಹೊಕ್ಕನತ್ ನಿಂತ ಬಿಟ್ಟಾಳಿ.
ಓಕೆನಂದ್ರೆ?
ಮನಿಗೆ ಊರ್ಗ್ ಹೊಕ್ಕಳಂತ ಪಂಚಮಿ ಹಬ್ಬಕ್ಕ.
ಹಾ.
ಅವ್ರ ಅಣ್ಣ ಏನ ಕರ್ಯಾಕ್ ಬರ್ತಾನಂತ.
ಹಾ.
ನಾ ಅಪ್ಪ ನೋಡಿದ್ರ ಇನ್ನೊಂದ ಐದಾರು ದಿನ ಆಯ್ತದ, ಈಗ ಕಳಿಸಿ ಏನ್ ಮಾಡವ, ನಾಳೆ ಐತಂದ್ರ ಇವತ್ತ ಕಳ್ಸುವಂತಿ ಅಂತ ಅವಂತ.
ಹ್ಮ್.
ನಾಯಕ್ ನೋಡ್ರಿ ಜಿಗಿದಾಡಕತ್ ಬಿಟ್ಟಾಳ.
ನೀ ಕಳ್ಸಕ್ ತಯಾರಾಗಿನ?
ಏನ್ ಲೆಕ್ಕನ ಅರಿವಲ್ದಲ್ಲಿಪ್ಪ, ಅದಕ್ಕ ಹೆಂಗ್ ಮಾಡೋದು ಅಂತ ವಿಚಾರ ಮಾಡತ್ತೇನೆ.
ನನ್ನ ಹೆಂಡತಿಯರು ಹಿಂಗ್ ಕೇಳಿದ್ರ ನನಗ ಒಂದ್ ಕೊಟ್ಟ ಬರ್ತಾನ ಒಂದ್ ಎಡಗಲೆ.
ಆ
ಹೌದ, ಎದಕ್ ಕಳ್ಸ್ಬೇಕ? ಎದಕ್ ಮದ್ವಿ ಮಾಡ್ಕೊಂಡಿರ್ತಾನ ಆಕಿನ?
ಎದಕ್ ಮಾಡ್ಕೊಂಡಿರ್ತೇವೆ ಇದನ್ನ?
ಮನ್ಯಾಗ ಕೆಲಸ ಮಾಡ್ಕೊಂಡ್ ಕುಂದ್ರಬೇಕಿ.
ಅದನ್ನ ಮಾಡಕ
ಒಂದ್ ಗತ್ ಗತ್ ಮೇಂಟೈನ್ ಮಾಡ್ಬೇಕ ಅಂತ ಬಿಟ್ಕೊಂಡ್ ನೀ ಆಕಿ ಮಾತ ಕೇಳ್ಕೊಂತ ಹೋಕ್ಕಿರಲ್ಲಿ ಆಕಿ.
ಅದ್ ಹೆಂಗ್ಲಿ ಗತ್ತ? ಏ ನಾ ಎಲ್ಲಿ ಕೇಳೇನ್ಲಿ, ನಾನು ಒಂದ್ ಗತ್ನಾಗ ಇಟ್ಟನಕಿನ.
ಮತ್ ಅದಕ್ಕ ಬಂದ್ ಹೇಳಾತಿ, ಹಿಂಗ್ ಹೊಂಟಣ ಅಂತ ಹೇಳಾತಳ, ಹಿಂಗ್ ಹೊಂಟಣ ಅಂತ ಹೇಳಾತಿ ಅಂತ.
ಏನ್ ದೋಸ್ತಿ ಒಳಗ ಒಂದಿಟ್ಟು ಹೇಳಿನ್ ನಾನ.
ಒಟ್ಟ ಕಳ್ಸಾಕ ಹೋಗ್ಬಾರ್ದು ದೋಸ್ತ.
ಹಾ.
ಒಟ್ಟ ತಿಂಡಿಲೆ ಮಾತಾಡ.
ಹ್ಮ್.
ಎದಕ್ ಕಳ್ಸ್ಬೇಕ? ಇದು ಇಲ್ಲಿ ಪಂಚಮಿ ಮಾಡ್ತೇವೆ, ಹೋದಿಲ್ಲ ನಾವ?
ಹೌದು, ಇಲ್ಲಿ ಮಾಡ್ತೇವಿ ಹಂಗಾರ.
ಅಲ್ಲಿ ಮಾಡ್ತಾರೆ. ಒಟ್ಟ ಹೆಂಗ ಇರ್ಬೇಕು ಒಟ್ಟ ಗತ್ ಮೇಂಟೈನ್ ಮಾಡ್ಬೇಕ.
ಹಾ
ನಮ್ ಹೆಂಡತಿ ನಮ್ಮ ಮಾತ ಕೇಳ್ಬೇಕ, ಅಷ್ಟ್ ಮೇಂಟೈನ್ ಮಾಡ್ಬೇಕ.
ಹಾ.
ನಾ ನಮ್ ಹೆಂಡತಿ ಕಳ್ಸೋಲ್ಲಪ್ಪ ಹಂಗೆಲ್ಲ ಹಬ್ಬಕ್ ಗಿಬ್ಬಕ್ಕದು.
ಹೌದಾ?
ಹ್ಮ್.
ಆತ್ ತಡ್ಲಿ ಹಂಗಾರ, ನಾನು ಒಟ್ಟ ಹಂಗಾರ ಕಳ್ಸೋದಿಲ್ಲ ಅಂದ್ರ ಕಳ್ಸೋದಿಲ್ಲ, ನಿಂತ ಬಿಡ್ತಾನ ಮನಿಗ್ ಹೋಗಿ.
ಒಟ್ಟ ಗತ್ ಮೇಂಟೈನ್ ಮಾಡಿ ಮನ್ಯಾಗ.
ಆತ್ ತಡ್ಲಿ, ಹೇಳಿದಿಲ್ಲ.
ಹ್ಮ್.
ಅಪ್ಪ ಇಲ್ಲ?
ನನ್ಗೇನ್ ಗೊತ್ತ, ಏನೆಲ್ಲಾ ಹೇಳ್ಬೇಕ ಅವ್ರ ನಂಗ?
ಅಯ್ಯ ಮತ್ ಮನ್ಯಾಗ ಎದಕ್ ಇರ್ತೀನಿ ನೀನ್?
ಮನ್ಯಾಗಿದ್ರ ಎಲ್ಲಿ ಹೋಗ್ತಿ ಎಲ್ಲಿ ಬರ್ತೀವಿ ಅಂತ ಕೇಳ್ಕೊಂತಿರ್ಲಿ.
ಹಿರಿಯರ ಮತ್ತ ನೀ ಕೇಳಿಕೊರ ಅವ್ರು ಹೇಳ್ಯಾರ ಹೋಗಿರ್ತಾರಲ್ಲ.
ಅದೆಲ್ಲ ಬಿಡ, ನಾ ಪಂಚಮಿ ಹೋಗುದೇನ?
ಹ್ಮ್ ಪಂಚಮಿಗೆ ಈಗೇನಿಲ್ಲ.
ಪಂಚಮಿಗೆ ಈಗೇನಿಲ್ಲಲ್ಲ, ಪಂಚಮಿ ಬಂತ.
ಅಲ್ಲ ಬರೋಲ್ದಕ್ಕ ಈಗ ಕೊಕ್ಕಿ ನೀನ್ ಪಂಚಮಿಗೆ?
ಸುಮ್ಮ ನನ್ ಜೋಡಿ ಜಗಳ ಮಾಡಕ್ ಹೋಗ್ಬೇಡ್ರಿ. ಪಂಚಮಿ ಕಾಲ ಬಂದತಿ, ನಮ್ಮ ಅಣ್ಣ ಕರ್ಯಾಕ್ ಬಾ ಅಂದೇನು, ಅಣ್ಣ ಕರ್ಯಾಕ್ ಬರ್ತಾನ, ಹೊಕ್ಕೇನ.
ಯಪ್ಪ ಚಿನ್ನು ಬೇಡ, ನಾವು ಪಂಚಮಿ ನಾಳೆ ಐತಂದ್ರ ಇವತ್ತರಂತ ಹೋಗಿ ಹತ್ತಿಸ್ ಬರ್ತಾನ ಬೇಕಾರ ನಾನ. ಈಗ ಸದ್ಯಕ್ ಬೇಡ.
ಹ್ಮ್ ಏನ್ ಬ್ಯಾಡ, ಹೋಗಾಕೆ ಅಂತಂದ್ರ ಹೋಗಾಕಿನ.
ನಿನಗ ಮೇಡ್ರ ಅರ್ಥ ಆಕತ್ತಿಲ್ಲ, ಇಲ್ಲಿ ಮನ್ಯಾಗ ಮಾಡಾರ ಮಟ್ಟಾರ ಯಾರದಾರ ಇಲ್ಲಿ?
ಸುಳ್ಳ ಅದ್ನೆಲ್ಲ ಹಚ್ಚಾಕ್ ಹೋಗ್ಬೇಡ. ಯಾವಾಗ ಒಂದ್ ದಿನ ಕಳ್ಸಿಲ್ಲ, ಮದ್ವೆಯಾಗಿ ಮೂರಿಂದ ನಾಲ್ಕ್ ವರ್ಷ ಆತ, ಒಂದ್ ದಿನ ತವ್ರ ನೀವು ಅಂದ್ರ ಕಳ್ಸಿಲ್ಲ.
ಏ ಹೊಳ ಮಳ ತವ್ರ ಮನಿಗೆ
ಪಂಚಮಿಗೆ ಈಗ ಅಡ್ವಾನ್ಸ್ ಓಣ್ಯಾಗ ಎಂಟ ದಿನ ಮುಂಚಿರ್ತಾ ಹೋಗ್ಯಾರ ಮಂದಿಲ್ಲ. ನಾ ಹೊಂಟೇನಂದ್ರ ಹೊಂಟೇನೆ.
ನೀ ಓಣ್ಯಾನ ಮಂದಿ ತಗೊಳಕ್ ಹೋಗ್ಬೇಡ ಇಲ್ಲಿ. ಓಣ್ಯಾನ ಮಂದಿನ ಬೇರೆ, ನಮ್ಮ ಮನಿದ ಬೇರೆ. ನಮ್ಮ ಮನಿ ಪರಿಸ್ಥಿತಿ ಗೊತ್ತತ್ತಿಲ್ಲ ನಿನಗ? ಮನ್ಯಾಗ ಮಾಡಾರ ಯಾರ ಅಂತ ಹೇಳಕತ್ತನಿಲ್ಲ ಮತ್ತೆ.
ಬ್ಯಾಡ, ಸುಮ್ಮ ನೋಡಾಕ್ ಕ್ಯೂಟ್ ಕ್ಯೂಟ್ಗೆ ಚಂದದಿ ಅಂತೇಳಿ ಪ್ರೀತಿ ತೀರ್ಸಿ ಆತನ. ಬ್ಯಾಡ ಬಂಗಾರ, ಹೋಗ್ ಬರ್ತೇನೆ.
ನಾನು ತಿಳಿಸಿ ಹೇಳ್ತೀನಿ, ಇಲ್ಲ ಚಿನ್ನು ಬ್ಯಾಡ, ನಾಳೆ ಐತಿ ಅಂದ್ರ ಇವತ್ತರಂತ ಬಿಡ್ತೇನೆ. ಹ್ಮ್ ಇವತ್ತಿನ ಬೇಡ.
ನಿನ್ನ ನಾಟಕಕ್ಕೆ ಬಗ್ಗಾಕೆಲ್ಲ ನಾ ಹೊಂಟೇನಂದ್ರ ಹೊಂಟೇನ ಅಷ್ಟ, ನೀ ಹೇಳ ನಾ ಕೇಳಂಗಿಲ್ಲ.
ನಾನು ನೀವು ನಮ್ನಿ ಬಾಯ್ ಮಾಡ್ರಿ ನಾ ಏನ್ ಬಗ್ಗು ಮಗ ಅಲ್ಲ ಮತ್ತೆ. ಕಳ್ಸೋದಿಲ್ಲ ಅಂದ್ರ ಕಳ್ಸೋದಿಲ್ಲ.
ಹೆಂಗ್ ಬಗ್ಸ್ತದ ನಂಗೆ ಗೊತ್ತೈತಿ.
ಹಾ ನನಗೂ ಗೊತ್ತೈತಿ ಎಲ್ಲಿ ಬಗ್ಗಿಸ್ಬೇಕ ಎಲ್ಲಿ ಇಲ್ಲ ಅಂತೇಳಿ. ಹೋಗ. ಹ್ಮ್ ಹಿಂಗ್ ನನಗ ಬಾಯ್ ಮಾಡ್ತಾಳಲ್ಲ ಆಕಿ.
ನಮ್ಮೂರ್ ನಮ್ ತಂಗಿ ಊರ್ ಬಂತು, ಹೆಂಗಾರ ಮಾಡಿ ನಮ್ ತಂಗಿನ ಪಂಚಮಿಗೆ ಊರ್ಲಿಂದ ಕರ್ಕೊಂಡ ಹೋಗ್ಬೇಕ. ಅವ್ನ ಅವನತ್ತಾಗ ಅವ್ನ ಅವ್ನ್ ಕಳ್ಸ್ಲಿಲ್ಲ ಅಂದ್ರ ಕಾಲ್ ಬರ ತಗೋತಾನ ಈ ಸಲ. ಮತ್ತ ಮಾವಾಗ ಬೀಗರ್ ಮನಿ ಬಂತ, ಬೀಗರ್ ಅದಾರೋ ಏನಿಲ್ಲ. ತಂಗಿ, ಬೇ ತಂಗಿ, ಏನ್ ಮಾಡಾತಿರಿ? ನಮಸ್ಕಾರ ರೀ ಬೀಗ್ರ, ಮತ್ತೇನ್ ಆರಾಮದಿರಿ?
ಬಾ.
ಏನ್ ಸಾವ್ಕಾರ ಮಂದಿ ಬೀಗ್ರು ಆರಾಮದಿರಲ್ಲ? ನೀವರ ತುತ್ತಾಂತದಾಗಿರೋರು, ನಾವರ ಕೆಳಗಿರೋರು.
ಆರಾಮದೇವ.
ನಿಮ್ ಪಾದ ನನ್ ತಲಿ ಮ್ಯಾಲ, ನಮ್ ತು ನಿಮ್ಮ ಬಾಯಾಗ ಏನಿಲ್ಲ ಏನಿಲ್ಲ ಏನ್ ಬೇಕಿಲ್ಲ, ನಮ್ಮ ಬಡ್ರು ತುತ್ತು ನಿಮ್ಮ ಬಾಯಾಗ ಅಂದ್ಯಾ.
ಏ ಮುಂಜ ಏನದ ಹಿಂಗ ಆರಾಮದಿಪ್ಪ.
ಮತ್ತೇನ್ ಬೀಗ್ರ ಆರಾಮದಿರಲ್ಲ? ನೀವು ಆರಾಮದಿರ್ರಿ.
ಏನ್ ಚಲೋ ಆತ ನಮ್ಮ ಹಳೆ ಬಂದಂದ್ರ ಬರೇ ಡಬಲ್ ಮೀನಿಂಗ್. ಏನಂತಾನು ಏನ್ ಹೊಡಿತಾನು ಯಪ್ಪ ಕುಂದ್ರ.
ಕುಂತನ್ ಕುಂತನ್ ಬೀಗ್ರ, ಆರಾಮ್ ಬಂದನ್ ಬೀಗ್ರ, ಆರಾಮ್ ಬಂದನ್.
ಆರಾಮ್ ಬಂದಲ್ಲ?
ಮತ್ತೆ ಎಲ್ಲಾ ನೀವು ಆರಾಮದಿರಲ್ಲ?
ಆರಾಮದೇ.
ನೀವು ಆರಾಮ್ ಇದ್ರ ನಾವ್ ಆರಾಮ್ ಇದ್ದಂಗ. ನಮ್ ತಂಗಿ ಆರಾಮದಾಳಲ್ರಿ ಬೀಗ್ರ?
ಆರಾಮದ ಕರಿತೇನೆ ತಡಿ ಮಾರ್ರೆ.
ಹಳ ಎಲ್ಲ ನನ್ನ ಹಳ
ಹಿಡಿಸ್ತಾನೆ. ಅದಾನ ಇಲ್ಲೇ ಹೊರಗ್ ಹೋಗ್ಯಾನ.
ಹೊರ ಹೋಗ್ಯಾನ್ರ.
ಏ ಸ್ವಾತಿ, ಸ್ವಾತಿ, ನಿನ್ನ ಅಣ್ಣ ಬಂದ
ಬೇ ತಂಗಿ,
ಐ, ನಮ್ಮ ಅಣ್ಣ ಬಂದಾನಂತ.
ನೋಡಯವ್ವ.
ತಂಗಿ, ತಂಗಿ
ಏನು ಚಲೋ ಆತ್ ನಮ್ ಶನಿ. ಮತ್ತೇನ ನಿಮ್ಮ ಅವ್ವಾರು ಎಲ್ಲಾರು ಆರಾಮ?
ಬಾರ್ ದೇಯವ್ವ, ನಮ್ಮ ಎಲ್ಲದಿ ದೇವ, ನಿಮ್ಮಣ್ಣ ಬಂದಾನಲ್ಲ ಬೇ, ಪಂಚಮಿ ಕೆರ್ಯಾಕ ಬಂದಾನ ದೇವ.
ನೋಡ್ ಸರಿ,
ಮತ್ತೇನ್ ದೇವ ಆರಾಮದಿಯವ್ವ?
ಆರಾಮದ, ನೀ ಆರಾಮದಿ?
ಆರಾಮದ ನೋಡುವ. ಪಂಚ ಹಂಗ ಬಂದನ ಹಬ್ಬ ಬಂದತ್ರಿ ಅವ್ವ ಕರ್ಯಾಕ್ ಬಂದ ಕರ್ಕೊಂಬಾ ಮಗಳನ್ನ ಅಂತಂದು ಹಿಂಗಾಗಿ ನಿನ್ನ ಕರ್ಯಾಕ್ ಬನ್ನಿ.
ನನಗೊಂದ್ ಮಾತ್ ಹೇಳಿಲ್ಲ, ನೀ ಹೇಳ್ದೆ ಬಂದ್ಬಿಟ್ಟಿ. ಹ್ಮ್
ನೀ ಏನ್ ಬಿ ಅವಾಗ ಮನ್ಯಾಗ ನೋಡಿದ್ರ ಗುಂಡಕಲ್ ಇದ್ದಂಗ ಇದ್ದಿ, ಏನಾರ ಹಾಕ್ತಾನಿಲ್ಲ ನಿಮ್ಮ ಮಾವ. ಇಲ್ಲಿ ಬಂದಾಗ ಕಮ್ಮ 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 ತಿಂತಿದ್ದಿ, ಏನಾರ ಹಾಕ್ತಿರಿಲ್ಲ ನಮ್ಮ ತಂಗಿಗೆ? ಯಾರ ಮನಿ ಮಾಡಿಟ್ರಿ?
ಲೇ ಲೇ ಲೇ, ನಿನ್ನ ತಂಗಿಗೆ ಅಕ್ಕಿ ಕೈ ಸಿಕ್ಕಿದ ತಿಂತಾಳಿಲ್ಲಿ, ನಾವ್ ಹೇಳಾರಿಲ್ಲ ಕೇಳಾರಿಲ್ಲ.
No, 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 no.
ಇಲ್ರಿ ಮಾವಾರ, ಕೈಗೆ ಸಿಕ್ಕಿದ ತಿಂತಾಳ ಅಂದ್ರೆ ಏನ? ಕೈಗೆ ಸಿಕ್ಕಿದ ಅಂದ್ರೆ ಏನ? ತಿನ್ನುವಂತ ಕೊಡ್ತೀರಿ, ಏನ್ ಕೊಡ್ತೀರಿ ನೋಡಕ್ಕೆ ಆಕಾರ ನಮ್ದ ಐತಿ.
ಮಂಗ್ಯ
ನಮ್ಮ ಮನ್ಯಾಗ ಇದ್ದ ಹೆಂಗಿದ್ಲು, ನಿಮ್ಮ ಮನಿಗ್ ಬಂದಾಗ ಹೆಂಗ ಹೇಳು?
ಕೈಗೆ ಸಿಕ್ಕಿತ್ತಂದ್ರ ಅಡಿಗೆ ಮನ್ಯಾಗ ಏನೈತಿ ಅಕ್ಕಿಗೆ ಯಾರು ಕೇಳವ್ರ? ನೀ ಬಂದಿದ್ ಕಬರಿಗೆ ನನ್ನ ತೂರ್ತಾಳಕ್ಕೆ ಮಾವನು ಕಬರಿಲ್ಲ.
ಏನ ನೋನತ್ತ ನಿನ್ನ ಗಂಡ ನೋಡಿದ್ರ ಊರಾಗ ರಗಡ ಹೇಳ್ತಾನ, ದೊಡ್ಡ ಸಾವ್ಕಾರ್ಗಿ ತೋರಿಸ್ತಾನ. ಇಲ್ಲಿ ನೋಡಿದ್ರ ನಮ್ ತಂಗಿ ಪರಿಸ್ಥಿತಿ ಏನೈತಿ. ಏನ್ರಿ ಮಾವರ, ನೀವ್ ಏನ್ ಹಿಂಗ್ ಮಾಡಿದ್ರ ನೋಡ್ರಕ್ಕೆ ಆಕಾರ.
ಏ ಹೇಳ, ಅಕ್ಕಿಗೆ ತಿನ್ನಾಕ ಬರ್ಲಿಕ್ಕೆ ಏನ್ ಮಾಡ್ಬೇಕ? ನೀ ಬಂದಿದ್ದೆ ಅದಕ್ಕೆ ಹೇಳ.
ಪಂಚಮಿ ಕರ್ಯಾಕ್ ಬಂದ ನಮ್ ತಂಗಿನ್ರಿ.
ಪಂಚಮಿಗೆ ಪಂಚಮಿ ಐತ್ ಬಾ, ಉಗಾದಿ ಐತ್ ಬಾ, ಹಬ್ಬ ಐತ್ ಬಾ ಅಂತ ಕರ್ಯಾಕ್ ಬಂದ್ರ ಕಳ್ಸವ್ರ ಯಾರ?
ಹಾ, ಉಂಡೆ ಮಾಡಕ್ ಬೇಕ್ರಿ ಮಗಳ. ನಮ್ಮ ಅವ್ವ ಹೇಳ ಕಳ್ಸ ತಂಗಿ ಕರ್ಕೊಂಬಾ ಅಂತ ಹೇಳಿ ಜಗ್ಗ ಉಂಡೆ ಮಾಡ್ಬೇಕು ನಾ ನಮ್ ತಂಗಿ ಕರ್ಕೊಂಡಲ್ಲಿ.
ಕಳ್ಸೋದಿಲ್ಲ.
ಎನ್ನ ಎದಕ್ ಹೋದ್ರಾಕತ್ತಿ? ಗಪ್ಪಿರಪ್ಪ, ಒಂದ್ ಐದ್ ನಿಮಿಷ ಸಮಾಧಾನ ಇರ.
ಹ್ಮ್ ಹ್ಮ್ ಹೇಳಿ ಹೇಳಿ, ನೀ ಊರಿಗೆ ಬರ್ತೀವಿಲ್ಲೋ?
ನಾ ಬರ್ತೇನೆ ಸುಮ್ಮೀರ, ತಲಿ ಮ್ಯಾಲ ತಲಿ ಬೇಣಿ.
ಅವ್ವ ಹೇಳ ಕಳ್ಸಾಳ ಕರ್ಕೊಂಬಾ ಅಂತ ಹೇಳಿ ಅದಕ್ಕೆ ಹೇಳಾಕ್ ಬಂದನ್ನ.
ಸಮಾಧಾನ ಸಮಾಧಾನ ಸಮಾಧಾನ.
ಹ್ಮ್ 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 ಎಲ್ಲಿ ಎಲ್ಲಿ ತಗೋ ಇಲ್ಲಿ.
ನಾನಾ ಬಾಯ್ಬಿಡ ಕೆಲಸ ನನಗೆ ಹೆಚ್ಚಿನ ಬಾಯ್ಬಿಡಕ್ ನೀನ್. ಅವ್ವ ಆರಾಮದಾಳ?
ಆರಾಮ, ಎಲ್ಲ ಆರಾಮ. ನೀವೆಲ್ಲ ಆರಾಮದಿರಲ್ಲ?
ಅಪ್ಪ ನಾವೆಲ್ಲ ಆರಾಮದೀವು.
ಎಲ್ಲಾರು ಆರಾಮದ. ನಮ್ ಚಿಂತೆ ಬಿಟ್ಟು ನೀವ್ ಆರಾಮದಿಲ್ವಾ? ನೀ ಆರಾಮಿದ್ರ ಸಾಕ್ ನಮಗ.
ಮೊದ್ಲು ಹಂಗ ಮಾಡ್ತಿದ್, ಈಗ ಹಂಗ ಮಾಡಕತ್ತಿ. ಎರಡು ಮಾತ್ ಮಾತಾಡಕ್ ಬಿಡ.
ಹ್ಮ್ ಆತು, ಏನಾತು ಹೇಳಿ ಹೇಳಿ. ನಾ ಮುಂದ್ ಮಾತಾಡ್. ನೀ ಏನ ಮಾವ ಮಾವ ಏನಂತ ಅಂತ ಕೇಳಣ.
ಸಮಾಧಾನ ಇರ. ಅವ್ರ ಹಬ್ಬಕ್ ಕಳಸ್ಲಿ ಬಿಡ್ಲಿ, ನಾ ಮಾತ್ರ ಬರಾಕ, ನೀ ತಲಿ ಕೆಡ್ಸ್ಕೊಬೇಡ.
ಆತ್
ಯವ್ವ ಕಳ್ಸಂಗಿಲ್ಲವ.
ಯಪ್ಪ ನನ್ ಕೇಳಾತಿಲ್ಲ, ಹೋಗ್ಲಿ ಅಂತ ಹೇಳಿ ಸುಮ್ಕೊಂಡ್ರಿ ಮಾವಾರ.
ಯಾಕ ಮನಿಗೆ ಹಿರಿಯ ಹಿರಿಯ ನಾನು
ಇದ್ರ ನಿಮ್ ಪುರ್ತಕಿರ್ರಿ, ನನಗೇನ್ ನೀವ ಸುಳ್ಳ ನೀವ ನನಗ ಹದಿನೈದು ಹತ್ತಾಕೋಬೇಡ.
ಅಪ್ಪ ಕತಿ
ನಾ ತವ್ರ ಮನಿಗ್ ಹೊಂಟೇನೆ ಹೊಂಟೇನೆ ಅಂದ್ರೆ ಹೋಗಾಕ ಅಷ್ಟ. ನನ್ನ ನೀವೇನ್ ಹದಿನೈದು ಹೇಳೋದ್ ಅವಶ್ಯಕತೆ ಇಲ್ಲ.
ಹೆಂಗ್ ಹೊಕ್ಕೆ ನೋಡ್ತಾನಲ್ಲ,
ನಾ ಹೆಂಗ್ ಹೋಗ್ಬೇಕಂತ ನನ್ಗೆ ಗೊತ್ತೈತಿ.
ಕರ್ಕೊಂಡ್ ಹೋಗ್ತೇನೆ ನಾನೇ.
ಕಳ್ಸೋದಿಲ್ಲೋಣ.
ಏ ಕಳಸ್ಲಿಲ್ಲ ಅಂದ್ರ
ಆ
ಕೈ ಹಿಡ್ದ ಕರ್ಕೊಂಡ್ ಹೋಗ್ತೇನೆ ಅಂದ್ಯಾ.
ಹೆಂಗ್ ಹೊಕ್ಕೆ ಹೋಗು ನೋಡೋನ್ಲೇ ನೀ.
ಹಾ ನೋಡುತ್ತೋ ನೋಡೋಣ.
ಯಾವಲೇ
ಏ ಇವ
No, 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 no.
ಇವ ನಿಮ್ಮ ಮಾವರ ಊರ್ ದೊಡ್ಡ ಸಾವುಕಾರಕ್ಕೆ ತೋರಿಸ್ತಾನ, ಲುಂಗಿ ಹರ್ದತಾನ ಮುಗಳಾಗ ಅಂದ.
ಯಪ್ಪ ಜಿಗುರದಾನ
ಹಿಂಗ ಇರ್ತಾನ ನಮ್ಮ ಮನ್ಯಾಗ. ದೊಡ್ಡ ಜೀವನ ಆತು ಬಿಡಿ. ನಾವು ತಿನ್ನಾಕ ಈ ನಮ್ನಿ ಎಲ್ಲ ಆಯ್ತಂತಾರ. ಅವ್ನು ಹರ್ಕದ ಲುಂಗಿ ಹಾಕೊಂಡು ಅಡ್ಡಾಡ್ತಾನ ಮನೆ ತುಂಬ.
ಎನ್ನ ನೀನ ಈಗ
ರಗಡ್ ತಿಂಡಿ ಐತಿ ಬಿಡು ಈಗಿರ್ದ.
ನೀನ ಊರಿಗ್ ಹೋಗೀಗ.
ಹ್ಮ್
ನಾ ಹೆಂಗ್ ಬರ್ಬೇಕಂತ ನನ್ಗೆ ಗೊತ್ತೈತಿ, ನೀ ಹೋಗಿ ಹೇಳ್ತಾನೆ.
ಬಾರ್ಬೇವ ನೀನ, ನಾ ಊರಿಗೆ ಹೋಗಿರ್ತಾನೆ. ಆ ಬಾ ಬಾ, ಮತ್ತ ಅವ್ವ ಹೇಳ್ ಕಳ್ಸಾಳ.
ಚೀಲಾಗ ಏನಾರ ತಂದಿದ್ದೇನ?
ಇಲ್ಲ ತಂದಿನಿ
ಇರಾತು ತಗೊಂಡ್ ಹೋಗ್, ಬೇಡ. ನಾನು ಅದ ತಗೊಂಡ್ ಬರ್ತೇನೆ.
ಇಲ್ಲವ್ವ, ಮರ್ತ್ ಬಿಟ್ ನಾನು. ಗದ್ದಲ್ದಾಗ ನಿಮ್ ಬೀಗರ್ ಗದ್ದಲ್ದಾಗ ಇದನ್ ತೋರ್ವ ತೆಗದ ತಿನಸ ತಂದಿದ್ನಿ. ಒಳಗ್ ಹೋಗಿ ನಾ ಊರ್ ಹೋಗಣ ಅವ.
ವಾಗಾತೇನ.
ಹ್ಞೂ ಅವ್ವ, ನೀನು ಆರಾಮಿಲ್ವಾ? ನಾ ಬರ್ಲೇವ?
ಇದೇನಿದು ಬ್ಯಾಗ್ ಈಗ ಇಟ್ಕೊಂಡು ಎಲ್ಲ ರೆಡಿ ಆಗಿ ಕುಂತಿಯಲ್ಲ, ಯಾಕ?
ಹ್ಮ್ ತವ್ರ ಮನಿ ಪಂಚಮಿಗ್ ಹೊಂಟೇನಿ.
ಎದಕ್ ನಾ ಹೇಳಿನಿಲ್ಲ ನಿನಗ್ ಮೊನ್ನೆರ ಬ್ಯಾಡ ಅಂತೇಳಿ ಹೋಗೋದ್ ಬೇಡ ಅಂತ ಹೇಳಿನಿಲ್ಲ? ನಿನಗೇನ್ ಹೇಳಾರ ಕೇಳಾರ ಯಾರಿಲ್ಲ?
ಅವೆಲ್ಲ ನಂಗ್ ಗೊತ್ತಿಲ್ಲ, ನಾ ಹೊಂಟೇನ ಅಷ್ಟ.
ಹೋಗ್ಬೇಡ ಅಂತ ಹೇಳಕತ್ತ ನಾ ಅಷ್ಟೇ.
ಹೊಕ್ಕೇನಂತ ಹೇಳಾಕತ್ತ ನಾನು ಅಷ್ಟ.
ಹೋಗ್ಬೇಡ, ಪಂಚ ನಾಳೆ ಐತಂದ್ರೆ ಇವತ್ತಂತೂ ನಾನೇ ಹೋಗಿ ಹೋಗೋದ್ ಬರ್ತೇನೆ.
ಆಗಂಗಿಲ್ಲ, ನಮ್ಮ ಅಣ್ಣ ಅಡ್ವಾನ್ಸ್ ಮಾವ ಉಂಡಿ ಕಟ್ಟಣ ಅಂತ ಹೇಳ್ದಾನ, ನಾ ಹೋಗಾತೇನ ಅಷ್ಟ.
ಏ ಯಾವ ಉಂಡಿ ಉಂಡಿ ಅವ್ರು ಕಟ್ಕೋತಾರ, ನಿಮ್ಮ ಅವ್ವ ಇಲ್ಲ ಅಲ್ಲಿ ಕಟ್ಟಕ್ಕ.
ಏ ತಲಿ ಕೆಡ್ಸ್ಬೇಡ, ಸುಳ್ಳ ಮತ್ ಬಿಟ್ಬಿಟ್ಟ ಬಿಟ್ಬಿಟ್ಟ ಬಾ ಮಾಡಾಕತ್ತೀನಿ, ನಾ ಹೊಂಟೇನ ಅಷ್ಟ.
ನೀ ನೋಡ ನನ್ ತಲಿ ಬಿ ಪಿ ಆರ್ ಬರ ಮತ್ ಮನ್ಯಾಗ ಯಾರಲ್ಲ ಹೇಳ್ತಂತ ಕೇಳ.
ನಾ ನಿನ್ ಹೇಳಿ ಹೋಗ್ಬೇಕಂತ ಅದಕ್ಕಾದೀನಿ ಬಂದಿ ನಾ ಹೇಳಿನಿ. ಯಾಕಂತಂದ್ರ ನಮ್ಮ ಅವ್ವ ಹೇಳ್ಯಾಳ, ಯವ್ವ ನೀ ಏನ ಮಾಡೋದಿತ್ತಂತಂದ್ರ ನಿನ್ ಗಂಡಗ್ ಹೇಳ್ಬಿಟ್ಟ ಮಾಡಂದ.
ಹೋಗ್ಬೇಡ,
ಅದಕ್ಕಾಗಿ ನಿನಗ್ ಹೇಳ್ಬಿಟ್ಟ ನಾ ಹೊಂಟೇನಿ.
ನಾ ಹೇಳ್ತೇನ್ ಕೇಳ, ಹೋಗ್ಬೇಡ ಹೋಗ್ಬೇಡ.
ನಾ ಹೋಗಾಕೆ ಹೊಕ್ಕೇನೆ, ಆಮೇಲೆ ನೋಡ್ರ ಆತ ನಾ ಹೊಂಟೇನಿ.
ಏನಿ ನೋಡ ಮತ್ ಕೊಡ್ತೇನ್ ಮತ್ತೊಂದ್ ನಿನಗ. ಏ ಹೋಗ್ಬೇಡ, ಏ ಹೋಗ್ಬೇಡ ಅಂತ ಹೇಳಕತ್ತಾನ ಇಲ್ಲಿ ನಿನಗೆ.
ಹೊಕ್ಕೇನೆ.
ಏ ಪಂಚ್ ನಾಳೆ ಐತಂದ್ರ ಬಿಟ್ಟು ಬರ್ತಾನ ನಾನು, ಹೋಗ್ಬೇಡ ಅಂತ ಹೇಳಕತ್ತೇನೆ ಇಲ್ಲಿ.
ನಾಳೆದ್ ನಾಳೆ ನೋಡ್ರಿ ಆತ್, ನಾನು ಏನ್ ಹೇಳಕ್ ಹೋಗ್ಬೇಡ.
ಕೇಳಿ ಏ ನಿನ್ನವನ
ಅಲ್ಲಿ ಇಲ್ಲಿ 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 ಏನಂಗ ಗದ್ಲ ಬಿಟ್ಟದಲ್ಲಿ ಮತ್ತೆ ಅಂದ.
ನಾ ಹಿಂದಿಂದ ಬೆನ್ನತ್ ಬೇಡ, ಸುಳ್ಳ ಮತ್ ನನ್ ತಲೆ ಕೆಡ್ಸ್ಬೇಡ.
ನಿನಗೆ ಹೇಳ್ತಾನ ಕೇಳ್ದ, ಓಣ್ಯಾಗೆಲ್ಲ ಮರ್ಯಾದೆ ತೆಗಿಬೇಡ ನೀನಂದ. ಹೇಳ್ತಾನ ಕೇಳಿ, ಮಣ್ಣು ನಡಿ ನೀನ,
ಇದ್ರದೊಂದ್ ನಾಯಿದ ಈ ನಾಯಿದ ಬ್ಯಾಸರ ಆಗಿತ್ತು ಅದ್ರಾಗ ಇದ್ರದೊಂದ್ ಯಾವಾಗ ಏ ಸುಳ್ಳ ನನ್ ತಲೆ ಕೆಡ್ಸ್ಬೇಡ, ನಾ ಹೊಂಟೇನ್.
ನೀ ನಡಿ, ನೀ ಮನಿಗೆ ಹೇಳ್ತಾನ ನಾನು. ಜಗಳ ಹಚ್ಬೇಡ ನೀನ, ಮರ್ಯಾದೆ ತೆಗಿಬೇಡಿ ಇಲ್ಲಿ ಓಣ್ಯಾಗ.
ಯಾರ್ ಜಗಳ ಹಚ್ಚಾಕತ್ತಾನೆ? ನಾ ಹೊಂಟೇನೆ ಅಷ್ಟ, ನೀನು ಸುಳ್ಳ ಕಿರಿಕಿರಿ ಮಾಡ್ಬೇಡ.
ನಡಿ ಕೇಳಕತ್ತದ ನಿನ್ ನಾಳೆ ಐತಂದ್ರ ಇವತ್ತಂತ ಒಗದ್ ಬರ್ತಾನ ನಾನು.
ಹೋಗ,
ಹೇಳ್ತಾನ ಕೇಳಿ ನಿನ್ನ ಮತ್ತೆ.
ಏ ಹೆಣ್ಣು ಪಾತಿ ಆಗೇ ಬಿಟ್ಟ್ಯಾ?
ಏ ನಿನ್ನ
ಹೆಂಡತಿ ಮಾತ್ ಕೇಳಿಬಿಟ್ಟ್ಯಾ? ಕಳ್ಸತ್ತೆ ಅವನ.
ಏ ಏನ್ ತಲಿ ತಿನ್ನಾಕತ್ತಿಲ್ಲ ನೀವೊಬ್ಬ ನನಗ ಇಡೀ ಕುಂತಂಗ ಇಲ್ಲಿ ಕುಂತ ಬಿಟ್ಟಿರ್ತೀಯಲ್ಲ ಮಾರಾಯ.
ಹೆಂಡತಿ ಮಾ ನಿಜ ಹೇಳ, ಹೆಂಡತಿ ಮಾತ್ ಕೇಳಿಲ್ಲ.
ಏ ಎಲ್ಲಿ ಕೇಳ್ತೀನಿ, ಏ ಹೆಂಗಿರ್ತಾನ ನೋಡ.
ಕೇಳ ಕೇಳ ಕೇಳಿ ಕಳ್ಸಾತಿಲ್ಲ, ಪಂಚ ಪಂಚಮಿ ಕಳ್ಸಾತಿಲ್ಲ, ಅದಕ್ಕ ಹೊಂಟಾಕಿನ ಮಾತ್ ಬೇರೆ ನೋಡಲ್ಲಿ.
ನಾ ಕಳ್ಸಾಕತ್ತಿಲ್ಲ, ನಾ ಕಳ್ಸಾಕತ್ತಿಲ್ಲ.
ನಿನಕಿಂತ ನಾಲ್ಕು
ನೀನೋಟ್ ಮರಿ ಎತ್ತಿಗೆ ಬರ್ಲಿ ನಿನ್ನ ನನ್ಗ ಓಣ್ಯಾಗ. ನೀವೇ ತಗಲಾಗಿ ಇಲ್ಲಿ
ನಿನಕಿಂತ ನಾಲ್ಕು ಕೆಜಿ ಮುಂದದಾಳಕ್ಕಿ
ಹೋಗ್ಲಿ, ನೀವೇ ತೆಗಿಯಲ್ಲ.
ನೋಡ್.
ಹೋಗ್ಬಾಡ್ಲಿ, ಹೇಳದ್ ಕೇಳ, ಹೋಗ್ಬಾಡ್ಲಿ, ಹೋಗ್ಬಾಡ್ಲಿ.
ನಾ ಹೋಗ್ತೇನೆ, ನಾ ಹೋಗ್ತೇನೆ.
ಹಾ
ಏ ನೀ ನಡಿಲಿ, ಹೋಗ್ಬೇಡ ಅಂತ ಹೇಳಕತ್ತೇನೆ ಮತ್ತು ಅಕ್ಕಳ್ಳಿಕ್ಕೆ.
ಪಂಚಮಿಗೆ ಹೋಗ್ತೇನೆ ನಾ, ನೀ ಹೇಳಿ ಕೇಳಂಗಿಲ್ಲ ನಾನು.
ನಾಳೆ ಐತಂದ್ರ ಬಿಟ್ಟು ಬರ್ತಾನ ಅಂತ ಹೇಳಿ ನಿನಗ.
ಹೆಣ್ಣು ಪಾತ್ರೆ ಮುತ್ಯ
ಬೇಕಾಗಿಲ್ಲ ಅಂತ ಹೇಳತ್ತೇನೆ ನಾನ.
ಏ ಹೋಗ್ಲಿ, ನಾನ್ ನಿಂದ ಎದಕ್ ಬರಾಕತ್ತಿಲ್ಲ ಅಪ್ಪ?
ಹೆಣ್ಣು ಕಳ್ಸಾತಿಲ್ಲ ಅವರಿಗೆ ಗೊತ್ತಾಗೋದಿಲ್ಲ.
ಏ ನಿನ್ನ ಹುಡುಗರಾಗಿದ್ರೆ ಯಾಕ ಹೋಗ್ಬೇಡ.
ಹೆಂಗ್ಸೆ ಹೆಂಗ್ಸೆ ಮಾರೋ ಬರತ್ತಿಲ್ಲ. ಹೆಂಡತಿ ಮಾತ್ ಕೇಳಿ, ಹೆಂಡತಿ ಮಾತ್ ಕೇಳಿ, ಕೇ ಹೋ ಕೇ ಹೋ ಕೇ ಹೋ ಕೇ ಹೋ.
ಏ ಹೋಗ್ಲಿ, ಎದಕ್ ಬೆನ್ನತ್ತಿಲ್ಲ ನೀನ?
ಹೆಂಡತಿ ಮಾತ್ ಕೇಳಿ ಹೆಂಡತಿ ಹೋಗಿ ಕಳ್ಸಾತಿಲ್ಲ ಲೇ.
ಏ ನೀನ್ ಹೆಂಡತಿ ನೋಡೋಗ್ಲೇ ಮನ್ಯಾಗ ಹಿತ್ತಲಾಗ ಹೋಗ್ಬೇಡ ಅಂತ ಹೇಳಕತ್ತೇನೆ ಲೇ ನಿನ್ನವ್ಲೇ.
ನಾನು
ನಾ ಹೋಗ್ತೇನೆ, ನಾನ್ ಕಿರಿಕಿರಿ ಮಾಡ್ಬೇಡ.
ಆಧಾರ್ ಕಾರ್ಡ್ ಇಲ್ಲ, ಹೋಗ್ಬೇಡ ಹೇಳ್ತಾನೆ.
ಆಧಾರ್ ಕಾರ್ಡ್ ಇಲ್ಲ ರೊಕ್ಕ ತಂದೇನ್ ನಾನು.
ಏ ಬೇಕಾ ಏ ನೀವ ಏ ನಿನ್ ಕಾಲಾರ ಬೀಳ ಮಾರಾಯ.
ಹೆಂಗ್ಸ ಹೆಂಗ್ಸ ಕಳ್ಸಾತಿಲ್ಲ ಲೇ ನೀನ್ ಹೆಂಡತಿನ. ನಾಚಿಕೆ ನಾಚಿಗೇಡಿಸುವ ಮಗ ನೀನು, ನಾಚಿಗೇಡಿಸುವ ಮಗ.
ಏ ಇರುವಲ್ದ ಕಾಲಿ ನೀನ್ ಹೆಂಡತಿ ನೋಡೋಗ್ಲೇ ನೀನ್ ನೀನ್ ಹೆಂಡ್ತಿನ ಇರುವಲ್ದ ಕಾಲಿ ಹೋಗ್ಯಾರ ಮಾಡಕತ್ತಾಳ ಮನಿ ಸಿದ್ದಪ್ಪ ನೋಡಕತ್ತಾರ ಆಕಿಗೆ.
ನಾನು ಏನ್ ಮನ್ಯಾಗ ಅದ ಅಲ್ಲಿ, ನಾನು ಏನ್ ಮನ್ಯಾಗ ಅಲ್ಲಿ ಅಕ್ಕಿಗೆ ಹೇಳೋಗ, ಅಕ್ಕಿಗೆ ಹೇಳೋಗ, ಅಕ್ಕಿಗೆ ಹೇಳೋಗ.
ಹೋಗ ಏ ನೀ ಎತ್ತ ಬರ್ಲಿ ನೀನ್ ಅವ್ನು ಹೇಳ್ತಾನ ಕೇಳ, ರಾತ್ರಿಗೆ ಸತ್ತಾಕ ಬೇಡ ಹೇಳ್ತಾನ ಕೇಳ.
ಏನಿಲ್ಲ ಸುಳ್ಳ ತಲೆ ಕೆಡ್ಸ್ಬೇಡ, ನಾ ಹತ್ತನ್ ಸರಿ. ನಾ ಹತ್ತೇನೆ, ತವ್ರ ಹೊಂಟೇನೆ, ಎದಕ್ ಮಾಡಕತ್ತಿದ್ಯಾ?
ನೀ ಊರಾಗೆಲ್ಲ ಮರ್ಯಾದೆ ತೆಗಿತೇನಂದ ಊರಾಗೆಲ್ಲ.
ಅಯ್ಯಯ್ಯ ಬಾಳ ಮರ್ಯಾದೆ ಓದತ್ತಿಂದ ನಾ ಹೊಂಟೇನೆ, ಸುಳ್ಳ ನನ್ ತಲೆ ಕೆಡ್ಸ್ಬೇಡ.
ಹೇಳ್ತಾನ ಕೇಳ, ನಾಳೆ ಐತಂದ್ರ ಇವತ್ ಬಿಟ್ಟು ಬರ್ತಾನ ಅಂತ ಏನಿಲ್ಲ, ಕಾರ್ ಮಾಡಿ ಬಿಟ್ಟು ಬರ್ತಾನೆ ನಿನ್ನ ಹೇಳ್ತಾನ ಕೇಳ.
ಬೇಕಾಗಿಲ್ಲ, ನಾ ಹೋಗಾಕೆ ಅಂದ್ರ ಹೋಗಾಕೆ. ಬ್ಯಾಡ, ನನಗ ಆರ್ ಲಕ್ಷದ ಬಸ್ಸ ಬೇಕಾ? ಬಸ್ನಾಗ ಹೋಗ್ತಾನ. ನಿನ್ ಮೂರ್ ಲಕ್ಷದ ಕಾರ್ ಹೋಗ್ಬೇಕ, ಬ್ಯಾಡ ನನಗ.
ಇರುವಲ್ದ ಬ್ಯಾಡ, ನಾ ಹೇಳ್ತಾನ ಕೇಳ. ನೀ ಎಲ್ಲಾ ಮಂದ್ಯಾಗ ಬಾಳ ಮರ್ಯಾದೆ ತೆಗಿಯಾಕತ್ತಿ ಮತ್ತ.
ಕೇಳೋದಲ್ಲ, ನಾ ಹೊಂಟೇನೆ. ಸರಿ, ಸುಮ್ ಸರಿ.
ಏ ನಿನ್ನ ಅವ್ನ್ ಮತ್ ಏನ್ ಕುಡಿಲೆ ನನಗ ನಡಿಲೆ ಬ್ಯಾಡ
ಏನ್ ಕುಡಿತೀಯ? ನಾನ್ ನೀರ್ ಕುಡಿಯೋಗ ಏನ್ ಕುಡಿತೀಯ?
ಕುಡಿ ಅಂದ್ಯಾನ ನಿನ್ನವನೇ. ನಡಿ ಹೇಳ್ತಾನ, ಮನಿಗ್ ಹೇಳ್ತಾನ. ಇದೇನ್ ಬ್ಯಾಡ, ಬಸ್ಸಿಗೆ ಸತ್ತದ್ ಬ್ಯಾಡ.
ಸುಮ್ಮ ನನ್ ತಲೆ ಕಟ್ಬೇಡ ಸರಿ, ನಾ ಬಸ್ ಬ್ರೀ ಸರಿ, ನಾ ಹೋಗ್ತೇನೆ.
ಏ ಹೇಳ್ತಾನ ಕೇಳ, ಬ್ಯಾಡ ಬ್ಯಾಡ, ನಾ ನಾಳೆ ಬಿಟ್ಟು ಬರ್ತೇನೆ.
ಹೊಕ್ಕೇನೆ ಹೊಕ್ಕೇನೆ, ನಾ ಹೊಕ್ಕೇನೆ ಸರಿ. ನಾ ಹೊಕ್ಕೇನೆ, ಬಾ ದಿನ ಆತ ಹೋಗಿಲ್ಲ.
ಬ್ಯಾಡ, ನಾ ನಾಳೆ ಬಿಟ್ಟು ಬರ್ತೇನೆ.
ನಾ ಹೋಗ್ತೇನೆ, ನಾಲ್ಕ ದಿನ ಇದ್ದು ಹೊಳ ಐದೇ ದಿನ ಕೊಳೆ ಬರ್ತೇನೆ.
ಬ್ಯಾಡ, ನಂಗ್ ನಿನ್ ಬಿಟ್ಟು ಇರಾಕ ಆಗುದಿಲ್ಲ.
ನಾ ನಿನ್ ಜೊತೆ ಇರಕ್ ಆಗೋತು, ಹೊಕ್ಕೇನ್ ತವ್ರ ಮನೆಗೆ.
ಅಂತದ್ ಏನ್ ಮಾಡೇನ್ ನಾನು?
ಹ್ಮ್ ಸುಮ್ಮನೆ ನನ್ ತಲೆ ಕೆಡ್ಸ್ಬೇಡ, ಹೋಗ.
ಹ್ಮ್ ಯಾವನ ಅಂತ ಹೇಳಾಕತ್ತಾನ. ನಡಿ ನೀ ಹೇಳ್ತಾನ.
ಸರಿ ಸರಿ.
ಬಾ ಅಂತ ಹೇಳಾಕತ್ತೀನಿ.
ಏ ಹೋಗ್ಬೇಡ, ನಿನ್ನ ಅವನಲ್ಲಿ ಊರ್ ತುಂಬ ಮರ್ಯಾದೆ ತೆಗಿತಿಲ್ಲ.